ಒಬ್ಳು 40 ವರ್ಷದ ಆಂಟಿಗೆ 20 ವರ್ಷದ ಹುಡುಗನ ಜೊತೆ ಲವ್ ಆಗುತ್ತೆ. ಅಲ್ಲದೆ ಆ ಹುಡುಗನ ಜೊತೆ ಮಾಡಬಾರದ ಕೆಲಸವನ್ನೆಲ್ಲ ಮಾಡ್ತಾಳೆ. ಆ ಹುಡುಗನಿಗೇನೋ 20 ವಯಸ್ಸು, ಆ ವಯಸ್ಸಲ್ಲಿ ಹೀಟಲ್ಲಿರೋದು ಕಾಮನು. ಬಟ್ ಈ ಆಂಟಿಗೆ ಗೊತ್ತಾಗಲ್ವಾ? ಆದ್ರೆ ಏನ್ ಮಾಡೋದು, ಆಂಟಿಗೆ ಆಗಿರೋದು ಟ್ರೂ ಲವ್. ಆಕ್ಚುಲಿ ಆಂಟಿ ತನ್ನ ಅವಶ್ಯಕತೆಗಾಗಿ ಆ ಹುಡುಗನನ್ನ ಯೂಸ್ ಮಾಡ್ಕೊಂಡಿರ್ತಾಳೆ. ಆದ್ರೆ ಹೋಗ್ತಾ ಹೋಗ್ತಾ ಆಂಟಿಗೆ ಗೊತ್ತಾಗದೆ ಆ ಹುಡುಗನ ಮೇಲೆ ನಿಜವಾಗ್ಲೂ ಲವ್ ಆಗ್ಬಿಡುತ್ತೆ. ಕೊನೆಗೆ ಇವರಿಬ್ರು ಒಂದಾಗ್ತಾರಾ ಅಥವಾ ಸಮಾಜ ಇವರನ್ನ ಒಪ್ಕೊಳ್ಳುತ್ತಾ? ಇವರ ಲವ್ ಸ್ಟೋರಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೀವು ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ಆಂಟಿ ಲವ್ ಸ್ಟೋರಿ ಮಾತ್ರ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿಯ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಸುಂದರವಾಗಿರುವಂತ ಒಬ್ಳು ಮಹಿಳೆ, ಅಲ್ಲ ಅಲ್ಲ ಆಂಟಿನ ತೋರಿಸ್ತಾರೆ. ಈ ಆಂಟಿಯ ಹೆಸರು ಅಲಿಸಿಯಾ ಅಂತ, ಮತ್ತೆ ಏಜ್ ಬಂದ್ಬಿಟ್ಟು 40. ವಯಸ್ಸು 40 ಆದ್ರೂ ಕೂಡ ನೋಡೋಕೆ ತುಂಬಾನೇ ಸುಂದರವಾಗಿ ಮತ್ತೆ ಸ್ಟೈಲಿಶ್ ಆಗಿರ್ತಾಳೆ. ಅಲಿಸಿಯಾ ಕಳೆದ 8 ವರ್ಷಗಳಿಂದ ಪ್ಯಾರಿಸ್ನ ಒಂದು ಫ್ಯಾಷನ್ ಡಿಸೈನ್ ಮ್ಯಾಗಝಿನ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾಳೆ. ಹಾಗೆ ಅವಳು ತನ್ನ ಕೆರಿಯರ್ನಲ್ಲಿ ತುಂಬಾನೇ ಮೇಲೆ ಬರಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾಳೆ. ಅಲಿಸಿಯಾ ಸ್ವಲ್ಪ ಓಲ್ಡ್ ಫ್ಯಾಷನ್ನು, ಯಾವಾಗ್ಲೂ ಸ್ಟ್ರಿಕ್ಟ್ ಆಗಿರ್ತಾಳೆ, ಒಂಥರ ಸೀರಿಯಸ್ ಆಗಿರ್ತಾಳೆ. ಲೈಫಲ್ಲಿ ಎಂಜಾಯ್ಮೆಂಟ್ನೇ ಮಾಡ್ತಾ ಇರಲ್ಲ, ಬರೀ ಕೆಲಸ ಆಯ್ತು ತಾನಾಯ್ತು ಅಂತ ಇರ್ತಾಳೆ. ಇವಳ ಈ ಸ್ವಭಾವ ಆಫೀಸ್ನಲ್ಲಿ ಯಾರಿಗೂ ಇಷ್ಟನೇ ಆಗ್ತಾ ಇರಲ್ಲ. ಆದ್ರೆ ಅಲಿಸಿಯಾ ಕಳೆದ 4 ವರ್ಷಗಳಿಂದ ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಅವಳ ಪ್ರಮೋಷನ್ನೇ ಆಗ್ತಾ ಇರಲ್ಲ. ಯಾಕಂದ್ರೆ ಅವಳ ಸ್ವಭಾವದಿಂದ ಮತ್ತೆ ಅವಳ ಓಲ್ಡ್ ಆರ್ಟಿಕಲ್ಸು ಕಂಪನಿಯ ಬಾಸ್ಗೆ ಇಷ್ಟನೇ ಆಗ್ತಾ ಇರಲ್ಲ. ಇನ್ನು ಅಲಿಸಿಯಾನ ಪರ್ಸನಲ್ ಲೈಫ್ ನೋಡೋದಾದ್ರೆ ಅಲಿಸಿಯಾಗೆ ಗಂಡನ ಜೊತೆ ಡೈವರ್ಸ್ ಆಗಿರುತ್ತೆ. ಹಾಗೆ ಅವಳಿಗೆ ಒಬ್ಳು ಚಿಕ್ಕ ಮಗಳಿರ್ತಾಳೆ. ಅಲಿಸಿಯಾ ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಅವಳು ಮಗಳನ್ನ ತನ್ನ ತಂಗಿ ಹತ್ರ ಬಿಟ್ಟು ಹೋಗ್ತಾ ಇರ್ತಾಳೆ. ಸೊ ಹೀಗೆ ಒಂದು ದಿನ ಅಲಿಸಿಯಾ ಕಂಪನಿ ಕೆಲಸದ ಮೇಲೆ ಬ್ರೆಜಿಲ್ಗೆ ಹೋಗ್ತಾಳೆ. ಹೀಗೆ ಅವಳು ತನ್ನ ಕೆಲಸವನ್ನು ಮುಗಿಸ್ಕೊಂಡು ವಾಪಸ್ಸು ಪ್ಲೇನಲ್ಲಿ ಪ್ಯಾರಿಸ್ಗೆ ಬರ್ತಾ ಇರ್ಬೇಕಾದ್ರೆ ಅವಳ ಭೇಟಿ ಒಬ್ಬ ಹರಿಹರಿಯದ ಕಾಲೇಜ್ನಲ್ಲಿ ಓದ್ತಾ ಇರೋ ಸ್ಟೂಡೆಂಟ್ನ ಜೊತೆಯಾಗುತ್ತೆ. ಇವನ ಹೆಸರು ಬಂದ್ಬಿಟ್ಟು ಮ್ಯಾಕ್ಸ್ ಅಂತ. ವಯಸ್ಸು ಜಸ್ಟ್ 20 ಆಗಿರುತ್ತೆ. ಇಲ್ಲಿ ಮ್ಯಾಕ್ಸ್ ಎಕನಾಮಿ ಸೀಟನ್ನ ಬುಕ್ ಮಾಡಿರ್ತಾನೆ. ಆದ್ರೆ ಅವನ ಸೀಟಲ್ಲಿ ಪ್ರಾಬ್ಲಮ್ ಆಗಿರೋದ್ರಿಂದ ಅವನನ್ನ ಬಿಸ್ನೆಸ್ ಕ್ಲಾಸ್ನಲ್ಲಿ ಅಲಿಸಿಯಾ ಪಕ್ಕದಲ್ಲಿ ಕೂಡಿಸ್ತಾರೆ. Max first time business class ಸೀಟಲ್ಲಿ ಕೂತ್ಕೋತಾ ಇರೋದ್ರಿಂದ ಅವನಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಆದ್ರೆ ಅವನ ಪಕ್ಕದಲ್ಲಿರುವ ಅಲಿಸಿಯಾ ಲ್ಯಾಪ್ಟಾಪ್ ಅಲ್ಲಿ ಸುಮ್ಮನೆ ಕೆಲಸ ಮಾಡ್ತಾ ಇರ್ತಾಳೆ. ಇನ್ನೇನು ಪ್ಲೇನ್ ತನ್ನ ಡೆಸ್ಟಿನೇಷನ್ ರೀಚ್ ಆಗಿ ಲ್ಯಾಂಡಿಂಗ್ ಆಗ್ತಾ ಇರಬೇಕಾದ್ರೆ ಜೋರಾಗಿ ಟರ್ಬುಲೆನ್ಸ್ ಆಗ್ತಾ ಇರುತ್ತೆ. ಇದರಿಂದ ಅಲಿಸಿಯಾ ಭಯದಿಂದ ಮ್ಯಾಕ್ಸ್ ಅನ್ನ ಕೈಯನ್ನ ಬಿಗಿಯಾಗಿ ಹಿಡಿತಾಳೆ. ಇದನ್ನ ನೋಡಿ ಮ್ಯಾಕ್ಸ್ಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಯಾಕಂದ್ರೆ ಫಸ್ಟ್ ಟೈಮ್ ಒಂದು ಹುಡುಗಿ ಅವನನ್ನ ಈ ತರ ಹಿಡಿದಿರೋದು. ಹಾಗೆ ಅಲಿಸಿಯಾನ ನೋಡಿ ಅವನಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗಿ ಬಿಡುತ್ತೆ. ನಂತರ ಪ್ಲೇನ್ ಲ್ಯಾಂಡಿಂಗ್ ಆಗುತ್ತೆ. ಅಲಿಸಿಯಾ ತನ್ನ ಬ್ಯಾಗ್ ಅನ್ನ ತಗೊಂಡು ಹೋಗ್ತಾ ಇರ್ತಾಳೆ. ಮ್ಯಾಕ್ಸ್ ಅವಳ ಜೊತೆ ಮಾತಾಡ್ಬೇಕು ಅಂತ ಟ್ರೈ ಮಾಡ್ತಾನೆ. ಬಟ್ ಅವಳು ಜಸ್ಟ್ ಬಾಯ್ ಹೇಳಿ ಅಲ್ಲಿಂದ ಹೋಗಿ ಬಿಡ್ತಾಳೆ.
ಹೀಗಿರ್ಬೇಕಾದ್ರೆ ಮ್ಯಾಕ್ಸ್ ನೋಡ್ತಾನೆ ಅಲಿಸಿಯಾನ ಪೆನ್ ಡ್ರೈವ್ ಅವಳ ಸೀಟ್ ಕೆಳಗಡೆನೆ ಬಿದ್ದಿರುತ್ತೆ. ಸೊ ಅದನ್ನ ಕೊಡಬೇಕು ಅಂತ ಮ್ಯಾಕ್ಸು ಬೇಗನೆ ಏರ್ಪೋರ್ಟಿಂದ ಹೊರಗಡೆ ಬರ್ತಾನೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ತುಂಬಾನೇ ಲೇಟ್ ಆಗ್ಬಿಟ್ಟಿರುತ್ತೆ. ಅಲಿಸಿಯಾ ಅವಳ ತಂಗಿಯ ಕಾರಲ್ಲಿ ಕೂತ್ಕೊಂಡು ಹೋಗಿ ಬಿಡ್ತಾಳೆ. ಪೆನ್ ಡ್ರೈವ್ ಮ್ಯಾಕ್ಸ್ನ ಹತ್ತಿರನೇ ಉಳಿದ್ಬಿಡುತ್ತೆ. ದಾರಿಯಲ್ಲಿ ಅಲಿಸಿಯಾ ತಂಗಿ ಅಲಿಸಿಯಾಗೆ ಒಬ್ಬ ಡಾಕ್ಟರ್ ಹುಡುಗನ ಬಗ್ಗೆ ಹೇಳಿ ನೀನು ಅವನನ್ನ ಭೇಟಿಯಾಗು ಅಂತ ಹೇಳ್ತಾ ಇರ್ತಾಳೆ. ಅಂದ್ರೆ ಅಲಿಸಿಯಾಗೆ ಇನ್ನೊಂದು ಮದುವೆ ಮಾಡಬೇಕು ಅಂತ ಅವಳ ತಂಗಿ ಅನ್ಕೊಂಡಿರ್ತಾಳೆ. ಆದ್ರೆ ಅಲಿಸಿಯಾಗೆ ಇನ್ನೊಂದು ಮದುವೆ ಆಗೋಕೆ ಸ್ವಲ್ಪನೂ ಇಷ್ಟ ಇರಲ್ಲ. ಇದರಿಂದ ಅವಳ ತಂಗಿಗೆ ಬೇಜಾರಾಗುತ್ತೆ. ಇದಾದ ನಂತರ ಅಲಿಸಿಯಾ ಆಫೀಸ್ಗೆ ಬರ್ತಾಳೆ. ಆದ್ರೆ ಅವಳ ಸ್ವಭಾವ, ಅವಳಿರೋ ರೀತಿ ಅಲ್ಲಿರೋರ್ಗೆ ಅಂದ್ರೆ ಅವಳ ಕಲೀಜೇಸ್ಗೆ ಇಷ್ಟನೇ ಆಗ್ತಾ ಇರಲ್ಲ. ಯಾವಾಗ್ಲೂ ಅವಳ ಬಗ್ಗೆ ಗಾಸಿಪ್ ಮಾತಾಡ್ತಾನೆ ಇರ್ತಾರೆ. ಅಂಡ್ ಇದೇ ಆಫೀಸಲ್ಲಿ ಅಲಿಸಿಯಾಗೆ ಒಬ್ಬ ಮೇಲ್ ಫ್ರೆಂಡ್ ಇರ್ತಾನೆ. ಅವನು ಯಾವಾಗ್ಲೂ ಅಲಿಸಿಯಾಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಸೊ ಹೀಗಿರ್ಬೇಕಾದ್ರೆ ಆಫೀಸ್ನ ಒಬ್ಳು ಸ್ಟಾಫ್ ಮೆಂಬರ್ ಬಂದು ಅಲಿಸಿಯಾಗೆ ಹೇಳ್ತಾಳೆ, ಮ್ಯಾಕ್ಸ್ ಅನ್ನೋ ಯಾರೋ ಒಬ್ಬ ಹುಡುಗ ಕಾಲ್ ಬಂದಿದೆ, ಅವನು ನಿನ್ನ ಜೊತೆ ಮಾತಾಡ್ಬೇಕಂತ ಹೇಳಿದಾಗ ಅಲಿಸಿಯಾಗೆ ನಂಗೆ ಮ್ಯಾಕ್ಸ್ ಅನ್ನೋರು ಯಾರು ಗೊತ್ತಿಲ್ಲ ಅಂತ ಹೇಳಿ ಕಾಲನ್ನ ರಿಜೆಕ್ಟ್ ಮಾಡ್ತಾಳೆ. ನಂತರ ಅಲಿಸಿಯಾ ಅವಳ ಬಾಸ್ ಹತ್ತಿರ ಬರ್ತಾಳೆ ಮತ್ತೆ ಪ್ರಮೋಷನ್ ಬಗ್ಗೆ ಮಾತಾಡ್ತಾಳೆ. ಆದ್ರೆ ಬಾಸ್ ಹೇಳ್ತಾನೆ, ನೋಡು ನೀನು ಬರೆಯೋ ಆರ್ಟಿಕಲ್ಸು ತುಂಬಾನೇ ಓಲ್ಡ್ ಅನ್ಸುತ್ತೆ, ಜನಗಳೆಲ್ಲ ಅದನ್ನ ಓದೋಕೆ ಇಷ್ಟನೇ ಪಡಲ್ಲ. ಸೊ ಅದಕ್ಕೆ ಏನಾದರೂ ಹೊಸದಾಗಿ ಬರಿ, ಏನಾದರೂ ಇಂಟ್ರೆಸ್ಟಿಂಗ್ ಆಗಿರೋದನ್ನ ಬರಿ, ಇಲ್ಲಾಂದ್ರೆ ನೀನು ಇದೇ ರೀತಿ ಓಲ್ಡ್ ವರ್ಷನಲ್ಲಿ ಬರೆದ್ರೆ ನಿನ್ನ ಕೆಲಸದಿಂದ ತೆಗಿಬೇಕಾಗುತ್ತೆ ಅಂತ ಹೇಳ್ತಾನೆ. ಇದರಿಂದ ಅಲಿಸಿಯಾ ರಾತ್ರಿ ಇಡೀ ಕೆಲಸ ಮಾಡ್ತಾ ಇರ್ತಾಳೆ. ಹೊಸದಾಗಿ ಮತ್ತೆ ಇಂಟ್ರೆಸ್ಟಿಂಗ್ ಆಗಿ ಯಾವ ಆರ್ಟಿಕಲ್ನ ಬರೀಲಿ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅದೇ ಟೈಮ್ಗೆ ಅವಳಿಗೆ ತನ್ನ ಪೆನ್ ಡ್ರೈವ್ ನೆನಪಾಗುತ್ತೆ. ಆ್ಯಂಡ್ ತನ್ನ ಪೆನ್ ಡ್ರೈವ್ ಕಳೆದೋಗಿದೆ ಅಂತ ತಕ್ಷಣ ಗೊತ್ತಾಗಿ ಬೆಳಿಗ್ಗೆ ಮಾಡಿದ್ದ ಮ್ಯಾಕ್ಸ್ನ ಫೋನ್ ನಂಬರ್ಗೆ ಕಾಲ್ ಮಾಡಿ ಹೇಳ್ತಾಳೆ, ನೋಡು ಎಲ್ಲಿದೆಯಾ, ನನಗೆ ಆ ಪೆನ್ ಡ್ರೈವ್ ಬೇಕು, ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ತಾಳೆ. ಆದರೆ ಮ್ಯಾಕ್ಸ್ ಆ ಟೈಮಲ್ಲಿ ಫ್ರೆಂಡ್ಸ್ ಜೊತೆ ಒಂದು ಬಾರಲ್ಲಿ ಇರ್ತಾನೆ. ಆ್ಯಂಡ್ ಅಲಿಸಿಯಾಗೂ ಅಲ್ಲಿಗೆ ಬಾ ಅಂತ ಹೇಳ್ತಾನೆ. ಸರಿ ಅಂತ ಅಲಿಸಿಯಾ ಬಾರ್ ಹತ್ರ ಬರ್ತಾಳೆ. ಮ್ಯಾಕ್ಸ್ ಅವಳನ್ನ ಬಾರ್ ಒಳಗಡೆ ಕರ್ಕೊಂಡೋಗಿ ಅವನ ಫ್ರೆಂಡ್ಸ್ಗೆ ಪರಿಚಯ ಮಾಡಿಸ್ತಾನೆ. ಹೀಗಿರ್ಬೇಕಾದ್ರೆ ಅದೇ ಬಾರಲ್ಲಿ ಅಲಿಸಿಯಾನ ಇಬ್ರು ಆಫೀಸ್ ಫ್ರೆಂಡ್ಸು ಅಲ್ಲೇ ಇರ್ತಾರೆ. ಅಲಿಸಿಯಾನನ್ನ ಚಿಕ್ಕ ಹುಡುಗನ ಜೊತೆ ನೋಡಿ ಅವರಿಬ್ರು ಗಾಬರಿ ಆಗ್ತಾರೆ. ಆದ್ರೆ ಅಲಿಸಿಯಾಗೆ ಜಸ್ಟ್ ಪೆನ್ ಡ್ರೈವ್ನ ತಗೊಂಡು ಬೇಗನೆ ಅಲ್ಲಿಂದ ಹೋಗ್ಬೇಕಾಗಿರುತ್ತೆ. ಸೊ ಅದಕ್ಕೆ ಅವಳು ಮ್ಯಾಕ್ಸ್ ಬೇಗನೆ ಪೆನ್ ಡ್ರೈವ್ ಕೊಡು ಅಂತ ಕೇಳ್ತಾಳೆ. ಅದಕ್ಕೆ ಮ್ಯಾಕ್ಸ್ ಹೇಳ್ತಾನೆ, ಪೆನ್ ಡ್ರೈವ್ ಮನೆಯಲ್ಲೇ ಇದೆ, ಸೊ ಮನೆಗೆ ಹೋಗ್ಬೇಕು ಅಂತ ಅವರಿಬ್ಬರು ಹೊರಗೆ ಬಂದು ಮ್ಯಾಕ್ಸ್ ಅಲಿಸಿಯಾಗೆ ತನ್ನ ಸ್ಕೂಟಿ ಮೇಲೆ ಕೂತ್ಕೊಳ್ಳೋಕೆ ಹೇಳ್ತಾನೆ. ಅಲಿಸಿಯಾ ಫಸ್ಟ್ ಟೈಮ್ ಸ್ಕೂಟಿ ಮೇಲೆ ಕೂತ್ಕೋತಾ ಇರೋದ್ರಿಂದ ಅವಳಿಗೆ ಸ್ವಲ್ಪ ಮುಜುಗರ ಆಗ್ತಾ ಇರುತ್ತೆ. ಮ್ಯಾಕ್ಸ್ ಅವಳಿಗೆ ಹೆಲ್ಮೆಟ್ ಹಾಕು ಅಂತ ಹೇಳ್ತಾನೆ. ಆದ್ರೆ ಅಲಿಸಿಯಾಗೆ ಹೆಲ್ಮೆಟ್ ನ ಲಾಕ್ ಮಾಡೋಕೆ ಬರ್ತಾ ಇರಲ್ಲ. ಇದರಿಂದ ಮ್ಯಾಕ್ಸ್ ಅವಳಿಗೆ ಹೆಲ್ಪ್ ಮಾಡ್ತಾ ಇರ್ಬೇಕಾದ್ರೆ ಅದೇ ವೇಳೆಗೆ ಅಲಿಸಿಯಾನ ಆಫೀಸ್ ಫ್ರೆಂಡ್ಸು ಅವರಿಬ್ಬರನ್ನ ನೋಡ್ತಾರೆ. ಆದ್ರೆ ಅವರಿಗೆ ದೂರದಿಂದ ಅಲಿಸಿಯಾ ಮತ್ತೆ ಮ್ಯಾಕ್ಸ್ ಇಬ್ಬರು ಕಿಸ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡು ಅದನ್ನ ಅವರು ಫೋಟೋ ಕ್ಲಿಕ್ ಮಾಡಿ ಆನ್ಲೈನ್ ಅಲ್ಲಿ ಪೋಸ್ಟ್ ಮಾಡ್ತಾರೆ. ಆದ್ರೆ ನಿಜ ಹೇಳ್ಬೇಕಂದ್ರೆ ಅವರಿಬ್ರು ಆ ರೀತಿ ಕಿಸ್ ಏನು ಮಾಡ್ತಾ ಇರಲ್ಲ. ನಂತರ ಮ್ಯಾಕ್ಸ್ ಅವಳನ್ನ ಮನೆಗೆ ಕರ್ಕೊಂಡು ಬರ್ತಾನೆ. ಅವನು ತನ್ನ ತಂದೆಯನ್ನ ಅಲಿಸಿಯಾಗೆ ಪರಿಚಯ ಮಾಡಿಸ್ತಾನೆ. ಮ್ಯಾಕ್ಸ್ ಬೇಕು ಅಂತಾನೆ ಪೆನ್ ಡ್ರೈವ್ನ ಹುಡುಕೋ ಥರ ನಾಟಕ ಮಾಡಿ ಲೇಟ್ ಮಾಡ್ತಾ ಇರ್ತಾನೆ. ಯಾಕಂದ್ರೆ ಅಲಿಸಿಯಾ ಜೊತೆ ಸ್ವಲ್ಪ ಸಮಯನ ಮಾತಾಡ್ಬೋದು ಅಂತ.
ಮ್ಯಾಕ್ಸ್ ಪೆನ್ ಡ್ರೈವ್ ಕೊಡ್ತಾ ಇದ್ದಂಗೆನೆ ಅಲಿಸಿಯಾ ಮನೆಯಿಂದ ಹೊರಡ್ತಾ ಇರಬೇಕಾದ್ರೆ ಮ್ಯಾಕ್ಸ್ ಕೇಳ್ತಾನೆ, ನಿನ್ನ ಸ್ಕೂಟಿಯಲ್ಲಿ ನಾನು ಡ್ರಾಪ್ ಮಾಡ್ತೀನಿ ಬಾ ಅಂದಾಗ ಅಲಿಸಿಯಾ ಹೇಳ್ತಾಳೆ, it's okay, ನಾನು ಕ್ಯಾಬಲ್ಲೇ ಹೋಗ್ತೀನಿ ಅಂತ. ಮ್ಯಾಕ್ಸ್ ಮತ್ತೆ ನಾವಿಬ್ರು ಹೊರಗಡೆ ಕಾಫಿ ಕುಡಿಯೋಕೆ ಹೋಗೋಣ ಅಂತ ಕೇಳ್ತಾನೆ. ಅದಕ್ಕೆ ಅಲಿಸಿಯಾ ಏನು ಹೇಳದೆ ಸ್ಮೈಲನ್ನು ಕೊಟ್ಟು thank you ಅಂತ ಹೇಳಿ ಅಲ್ಲಿಂದ ಹೋಗಿ ಬಿಡ್ತಾಳೆ. ಮರುದಿನ ಯಾವಾಗ ಅಲಿಸಿಯಾ ಆಫೀಸಿಗೆ ಬರ್ತಾಳೋ ಆವಾಗ ಎಲ್ಲರೂ ಅವಳನ್ನ ತುಂಬಾನೇ ವಿಚಿತ್ರ ಅಂದ್ರೆ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಅಲಿಸಿಯಾಗೆ ಗೊತ್ತೇ ಆಗ್ತಿರಲ್ಲ ಎಲ್ಲರೂ ಏನಕ್ಕೆ ಈ ತರ ಅವಳನ್ನ ನೋಡ್ತಾ ಇದ್ದಾರೆ ಅಂತ. ಅಂಡ್ ಅದೇ ವೇಳೆಗೆ ಒಬ್ಳು ಆಫೀಸ್ ಎಂಪ್ಲಾಯ್ ಬಂದು ಅಲಿಸಿಯಾ ಮತ್ತೆ ಮ್ಯಾಕ್ಸ್ ಕಿಸ್ ಮಾಡ್ತಾ ಆಗಿರೋ ಒಂದು ಫೋಟೋನ ತೋರಿಸಿ ಹೇಳ್ತಾಳೆ, ಯಾರೋ ನಿನ್ನ ಈ ಫೋಟೋನ ಕ್ಲಿಕ್ ಮಾಡಿ ಆನ್ಲೈನಲ್ಲಿ ಹಾಕಿದ್ದಾರೆ ಅಂಡ್ ಎಲ್ಲರೂ ಅನ್ಕೊಂಡಿದ್ದಾರೆ ನೀನು ಮತ್ತೆ ಮ್ಯಾಕ್ಸು ಕಿಸ್ ಮಾಡ್ತಾ ಇದ್ರಿ ಅಂತ, ಹಾಗೆ ಇಬ್ರು ಕೂಡ ಡೇಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಅಲಿಸಿಯಾಗ ಅಷ್ಟೇ ಗೊತ್ತು ಆ ಥರ ಏನೂ ಆಗಿಲ್ಲ, ಅದೊಂದು ಜಸ್ಟ್ ಮಿಸ್ಟೇಕ್ ಅಂತ. ಆದ್ರೆ ಅವಳ ಕಂಪನಿಯ ಬಾಸು ಇದನ್ನು ನೋಡಿ ತುಂಬಾನೇ ಖುಷಿ ಮತ್ತೆ ಇಂಪ್ರೆಸ್ ಆಗ್ತಾನೆ. ಮತ್ತೆ ಅವಳಿಗೆ ಹೇಳ್ತಾನೆ, ನಂಗೆ ನಿನ್ನ ಈ ಹೊಸ ಚೇಂಜು ತುಂಬಾನೇ ಇಷ್ಟ ಆಗಿದೆ, ನೀನು ಈ ತರ ಎಲ್ಲ ಮಾಡ್ತಿದೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಅದಕ್ಕೆ ಅಲಿಸಿಯಾ ಹೇಳ್ತಾಳೆ, ಇಲ್ಲ ಇಲ್ಲ, ಆ ಥರ ಏನು ನಡೆದಿಲ್ಲ ಅಂತ. ಆದ್ರೆ ಬಾಸ್ ಹೇಳ್ತಾನೆ, ನಮ್ಮ ಮ್ಯಾಗಝಿನ್ಗೆ ಬೇಕಾಗಿರೋದು ಇದೇ ತರದ ಟಾಪಿಕ್ಸು, ಆ ಹುಡುಗ ನಿನಗಿಂತ ವಯಸ್ಸಲ್ಲಿ ತುಂಬಾನೇ ಚಿಕ್ಕವನು, ಇಬ್ಬರ ಈ ಕೆಮಿಸ್ಟ್ರಿ ಜನರಿಗೆ ತುಂಬಾನೇ ಡಿಫ್ರೆಂಟು ಮತ್ತೆ ಅಟ್ರಾಕ್ಟ್ ಮಾಡುತ್ತೆ ಅಂತ. ಬಾಸ್ಗೆ ಅನ್ಸುತ್ತೆ ಈ ತರ ಮಾಡೋದ್ರಿಂದ ಅವನ ಮ್ಯಾಗಝಿನ್ಸ್ಗಳು ಯಂಗ್ಸ್ಟರ್ಸ್ಗೆ ರೀಚ್ ಆಗ್ತವೆ, ಮತ್ತೆ ಒಬ್ಳು 40 ವರ್ಷದ ಮಹಿಳೆ 20 ವರ್ಷದ ಹುಡುಗನ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾಳೆ ಅಂದ್ರೆ ಇದು ಯುವ ಪೀಳಿಗೆಯವರ ಬಗ್ಗೆ ತಿಳ್ಕೊಳ್ಳೋಕೆ ಒಂದು ಒಳ್ಳೆ ಚಾನ್ಸ್ ಅಂತ. ಸೊ ಅದಕ್ಕೆ ಬಾಸ್ ಹೇಳ್ತಾನೆ, ಇದನ್ನ ಹೀಗೆ ಕಂಟಿನ್ಯೂ ಮಾಡು, ಇದರಿಂದ ನಮ್ಮ ಮ್ಯಾಗಝಿನ್ಸ್ಗಳು ಜಾಸ್ತಿ ಸೇಲ್ ಆಗ್ತವೆ, ಯಾಕಂದ್ರೆ ಎಲ್ರಿಗೂ ಇವಾಗ ಹೊಸ ಮಿರ್ಚಿ ಮಸಾಲ ಟಾಪಿಕ್ಸ್ ಬೇಕಾಗಿದೆ ಅಂತ. ಆದ್ರೆ ಅಲಿಸಿಯಾಗೆ ಅವಳಿಗಿಂತ ವಯಸ್ಸಲ್ಲಿ ಚಿಕ್ಕವನಿರುವ ಹುಡುಗನ ಜೊತೆ ಡೇಟ್ ಮಾಡೋಕೆ ಸ್ವಲ್ಪನೂ ಇಷ್ಟ ಇರಲ್ಲ. ಆದ್ರಿಂದ ಅಲಿಸಿಯಾ ಅವಳ ಫ್ರೆಂಡ್ ಹತ್ರ ಬಂದು ಇದರ ಬಗ್ಗೆ ಚರ್ಚೆ ಮಾಡ್ತಾಳೆ. ಅದಕ್ಕೆ ಅಲಿಸಿಯನ ಫ್ರೆಂಡು ಅವಳಿಗೆ ಸಜೆಸ್ಟ್ ಮಾಡ್ತಾನೆ, ನೀನು ಜಗತ್ತಿಗೆ ತೋರ್ಸಕ್ಕಾದ್ರೂ ಮ್ಯಾಕ್ಸ್ನ ಜೊತೆ ಡೇಟ್ ಮಾಡಲೇಬೇಕು, ಯಾಕಂದ್ರೆ ಈ ಥರ ನೀನು ಮಾಡಿದ್ರೆ ನಿನ್ನ ಬಾಸ್ನು ಖುಷಿಯಾಗಿ ನಿಂಗೆ ಪ್ರಮೋಷನ್ ಕೊಡ್ತಾನೆ ಅಂತ. ಆದರೆ ಅಲಿಸಿಯಾಗೆ ಯಾವುದೇ ವ್ಯಕ್ತಿಯ ಫೀಲಿಂಗ್ಸ್ನ ಜೊತೆ ಆಟವಾಡೋದು ಸರಿ ಅನ್ಸಲ್ಲ. But at the same time ಅಲಿಸಿಯಾನ ಮೈಂಡಲ್ಲಿ ಬರೀ ಪ್ರಮೋಷನ್ ತಗೋಬೇಕು ಅಂತ ಇರುತ್ತೆ. ಇದರಿಂದ ಅವಳು ಜಾಸ್ತಿ ಏನು ಯೋಚನೆ ಮಾಡದೆ ತನ್ನ ಕೆರಿಯರ್ನಲ್ಲಿ ಮುಂದುವರಿಬೇಕಂತ ಮ್ಯಾಕ್ಸನ್ನು ಬಳಸ್ಕೋಬೇಕಂತ ಡಿಸೈಡ್ ಮಾಡ್ತಾಳೆ. ಸೊ ನೆಕ್ಸ್ಟ್ ಡೇನೆ ಅಲಿಸಿಯಾ ಮ್ಯಾಕ್ಸ್ನ ಫುಲ್ ಒಂದು ಹೊಸ ಲುಕ್ನಲ್ಲಿ ಮೀಟ್ ಆಗ್ತಾಳೆ. ಅವಳನ್ನು ನೋಡಿದ ಮ್ಯಾಕ್ಸ್ ಅಂತೂ ಫುಲ್ ಫಿದಾನೇ ಆಗ್ಬಿಡ್ತಾನೆ. ಹೊಸ ಹುರುಪ್ರಿ, ಅವಳನ್ನು ನೋಡಿ ಫಿದಾ ಆಗದೆ ಹೆಂಗಿರ್ತಾನೆ ಹೇಳ್ರಿ. ಆಮೇಲೆ ಅಲಿಸಿಯಾ ಅವನ ಜೊತೆ ಫ್ಲರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ, ಫನ್ನಿಯಾಗಿ ಮಾತಾಡ್ತಾಳೆ, ಫುಲ್ ಫ್ರೆಂಡ್ಲಿ ಆಗ್ತಾಳೆ. ಇದನ್ನೆಲ್ಲ ನೋಡಿ ಮ್ಯಾಕ್ಸ್ಗೆ ನಂಬೋಕೆ ಆಗ್ತಾ ಇರಲ್ಲ. ನಂತರ ಅಲಿಸಿಯಾ ಮ್ಯಾಕ್ಸನ್ನ ಒಂದು ಫಂಕ್ಷನ್ಗೆ ಕರ್ಕೊಂಡು ಬಂದು ಬೇಕು ಬೇಕು ಅಂತಾನೆ ಎಲ್ರಿಗೂ ತೋರಿಸ್ತಾ ಇರ್ತಾಳೆ, ಅವಳು ತನಗಿಂತ 20 ವರ್ಷದ ಚಿಕ್ಕ ಹುಡುಗನನ್ನ ಡೇಟ್ ಮಾಡ್ತಿದ್ದೀನಿ ಅಂತ.
ಹೀಗಿರ್ಬೇಕಾದ್ರೆ ಅಲ್ಲಿಯ ಹೋಸ್ಟ್ ಬಂದು ಅಲಿಸಿಯಾ ಜೊತೆ ಮಾತಾಡ್ತಾ ಅವಳಿಗೆ ಕ್ಲೋಸ್ ಆಗೋಕೆ ಟ್ರೈ ಮಾಡ್ತಾನೆ. ಇದರಿಂದ ಮ್ಯಾಕ್ಸ್ಗೆ ಕೋಪ ಬಂದು ಆ ವ್ಯಕ್ತಿಯನ್ನ ಇನ್ಸಲ್ಟ್ ಮಾಡ್ತಾ ಅವನ ಮೇಲೆ ಮಜಾಕ್ ಮಾಡ್ತಾನೆ. ಅದನ್ನ ಕೇಳಿದ ಅಲಿಸಿಯಾ ಜೋರಾಗಿ ನಗ್ತಾಳೆ. ಇದರಿಂದ ಹೋಸ್ಟ್ಗೆ ಅಸಹ್ಯ ಆಗಿ ಅಲ್ಲಿಂದ ಹೋಗಿ ಬಿಡ್ತಾನೆ. ಇದಾದ ನಂತರ ಇವರಿಬ್ರು ತಮ್ಮ ಬಗ್ಗೆ ತುಂಬಾನೇ ಮಾತಾಡ್ತಾರೆ. ಮ್ಯಾಕ್ಸ್ಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಅಂಡ್ ಮ್ಯಾಕ್ಸ್ಗೂ ಗೊತ್ತಿರುತ್ತೆ ಅಲಿಸಿಯಾಗೆ ಡೈವರ್ಸ್ ಆಗಿದೆ, ಹಾಗೆ ಒಬ್ಳು ಮಗಳು ಕೂಡ ಇದ್ದಾಳೆ ಅಂತ. ಬಟ್ ಇದೆಲ್ಲ ಅವನಿಗೆ ಮ್ಯಾಟ್ರೇ ಆಗಲ್ಲ. ಅವನಿಗೆ ಜಸ್ಟ್ ಅಲಿಸಿಯಾ ಜೊತೆ ಡೇಟ್ ಮಾಡಬೇಕು ಅಂತ ಇರುತ್ತೆ. ಹೀಗೆ ಇವರಿಬ್ರು ಮಾತಾಡ್ತಾ ಇರಬೇಕಾದ್ರೆ ಅಲಿಸಿಯಾಗೆ ಅವಳ ತಂಗಿಯ ಕಾಲ್ ಬರುತ್ತೆ. ಮತ್ತೆ ಅವಳು ಹೇಳ್ತಾಳೆ, ನಾನು ಹೇಳಿದ್ದೆ ಅಲ್ವಾ ಒಬ್ಬ ಡಾಕ್ಟರ್ ಹುಡುಗ ಇದ್ದಾನೆ, ಅವನನ್ನ ಡೇಟ್ ಮಾಡು ಅಂತ, ಅವನನ್ನ ನಾನೀಗ ಮನೆಗೆ ಕರೆಸಿದ್ದೀನಿ, ಸೊ ನೀನು ಬೇಗ ಮನೆಗೆ ಬಾ ಅಂತ ಹೇಳ್ತಾಳೆ. ಅಲಿಸಿಯಾಗೆ ಹೋಗೋಕೆ ಇಷ್ಟ ಇರಲ್ಲ, ಬಟ್ ತಂಗಿಯ ಮಾತಿಗೆ ಬೆಲೆ ಕೊಡಬೇಕು ಅಂತ ಮ್ಯಾಕ್ಸ್ಗೆ ನನ್ನ ಮಗಳಿಗೆ ಹುಷಾರಿಲ್ಲ, ನಾನೀಗ ಅರ್ಜೆಂಟಾಗಿ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಮ್ಯಾಕ್ಸ್ ಹೌದಾ ಸರಿ ಅಂತ ಬೇಗನೆ ಒಂದು ಟ್ಯಾಕ್ಸಿನ ಬುಕ್ ಮಾಡಿ ಅಲಿಸಿಯಾಗೆ ಅದರಲ್ಲಿ ಕೂಡಿಸಿ ಮನೆಗೆ ಕಳಿಸ್ತಾನೆ. ಇದನ್ನ ನೋಡಿದ ಅಲಿಸಿಯಾಗೆ ಅನ್ಸುತ್ತೆ ಮ್ಯಾಕ್ಸ್ ನನ್ನನ್ನು ಎಷ್ಟು ಕೇರ್ ಮಾಡ್ತಿದ್ದಾನೆ ಅಂತ. ನಂತರ ಅಲಿಸಿಯಾ ಮನೆಗೆ ಬಂದು ಅವಳ ತಂಗಿ ಹಾಗೂ ಭಾವ ಮತ್ತೆ ಡಾಕ್ಟರ್ನ ಜೊತೆ ಡಿನ್ನರ್ನ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಹೀಗೆ ಡಿನ್ನರ್ ಮಾಡ್ತಾ ಇರಬೇಕಾದ್ರೆ ಅಲಿಸಿಯಾ ಮೊದಲೇ ಪಾರ್ಟಿಯಲ್ಲಿ ಡ್ರಿಂಕ್ ಮಾಡಿ ಬಂದಿರೋದ್ರಿಂದ ಆ ಡಾಕ್ಟರ್ನ ಜೊತೆ ಸಿಕ್ಕ ಸಿಕ್ಕ ಹಾಗೆ ಉಲ್ಟಾ ಸೀದಾ ಮಾತಾಡ್ಬಿಡ್ತಾಳೆ. ಇದರಿಂದ ಆ ಡಾಕ್ಟರ್ಗೆ ತುಂಬಾನೇ ಬೇಜಾರಾಗಿ ಅಲ್ಲಿಂದ ಅವನು ಹೋಗಿ ಬಿಡ್ತಾನೆ. ಇದಾದ ನೆಕ್ಸ್ಟ್ ಸೀನಲ್ಲಿ ಅಲಿಸಿಯಾ ಅವಳ ಬಾಸ್ಗೆ ಇಂಪ್ರೆಸ್ ಮಾಡಿ ಪ್ರಮೋಷನ್ ತಗೋಬೇಕು ಅಂತ ತುಂಬಾನೇ ಪ್ರಯತ್ನ ಮಾಡ್ತಾ ಇರ್ತಾಳೆ. ಆದ್ರೆ ಅವಳ ಬಾಸು ಇಂಪ್ರೆಸ್ಸೇ ಆಗ್ತಾ ಇರಲ್ಲ. ಸೊ ಅದಕ್ಕೆ ಅವಳು ಮ್ಯಾಕ್ಸ್ ಅನ್ನ ಒಂದು ಫ್ಯಾಷನ್ ಶೋಗೆ ಕರ್ಕೊಂಡು ಬರ್ತಾಳೆ. ಆ ಒಂದು ಫ್ಯಾಷನ್ ಶೋಗೆ ಅವಳ ಬಾಸ್ ಮತ್ತೆ ಕಂಪನಿಯ CEO ಬಂದಿರ್ತಾರೆ. ಸೊ ಯಾವಾಗ ಶೋನಲ್ಲಿ ಮಾಡೆಲ್ಸ್ಗಳು ರ್ಯಾಂಪ್ ವಾಕ್ ಮಾಡ್ತಾ ಇರ್ಬೇಕಾದ್ರೆ ಒಬ್ಳು ಹುಡುಗಿ ಬಿದ್ದ್ಬಿಡ್ತಾಳೆ. ಅದನ್ನ ನೋಡಿದ ಮ್ಯಾಕ್ಸ್ ತಕ್ಷಣ ಅವಳನ್ನ ಎಬ್ಬಿಸೋಕೆ ಹೋಗ್ತಾನೆ. ಸೊ ಮ್ಯಾಕ್ಸ್ನ ಈ ಸ್ವಭಾವ ಕಂಪನಿಯ CEOಗೆ ತುಂಬಾನೇ ಇಷ್ಟ ಆಗುತ್ತೆ. ಶೋ ಮುಗಿದ ನಂತರ ಮ್ಯಾಕ್ಸ್ ಮತ್ತೆ ಅಲಿಸಿಯಾ ಪಾರ್ಟಿಯಲ್ಲಿ ತುಂಬಾನೇ ಡ್ರಿಂಕ್ಸ್ ಮಾಡಿ ಮಸ್ತಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಹೀಗೆ ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ಅವರಿಬ್ರು ತುಂಬಾನೇ ಕ್ಲೋಸ್ ಆಗ್ತಾರೆ. ಇನ್ನೇನು ಇಬ್ರು ಕಿಸ್ ಮಾಡಬೇಕು ಅನ್ನೋವಾಗ ಅಲಿಸಿಯಾ ನೋಡ್ತಾಳೆ, ಯಾರೋ ಇಬ್ರು ಹುಡುಗಿಯರು ಅವರ ಫೋಟೋನ ತೆಗಿತಾ ಇರ್ತಾರೆ. ಅದನ್ನ ನೋಡಿದ ಅಲಿಸಿಯಾ ತಕ್ಷಣ ಮ್ಯಾಕ್ಸ್ ಅನ್ನ ಕರ್ಕೊಂಡು ಅಲ್ಲಿಂದ ಹೊರಗಡೆ ಬರ್ತಾಳೆ. ಮ್ಯಾಕ್ಸ್ ಅಲಿಸಿಯಾನ ಸ್ಕೂಟಿಯಲ್ಲಿ ಕೂಡಿಸ್ಕೊಂಡು ಅವಳ ಮನೆಗೆ ಬಿಡ್ತಾನೆ. ಸೊ ಮ್ಯಾಕ್ಸ್ ಅವಳನ್ನ ಡ್ರಾಪ್ ಮಾಡಿದ್ಮೇಲೆ ಇಬ್ಬರ ನಡುವೆ ಒಂದು ಮೂಮೆಂಟ್ ಕ್ರಿಯೇಟ್ ಆಗಿ ಇನ್ನೇನು ಮ್ಯಾಕ್ಸ್ ಅವಳಿಗೆ ಕಿಸ್ ಮಾಡಬೇಕು ಅನ್ನೋವಾಗ ಅಲಿಸಿಯಾ ಹಿಂದೆ ಸರಿದು ಸುಮ್ಮನೆ ಮನೆ ಒಳಗಡೆ ಹೋಗಿ ಬಿಡ್ತಾಳೆ. ಆದ್ರೆ ಮ್ಯಾಕ್ಸ್ಗೆ ಅನ್ಸುತ್ತೆ ನಾನು ಅವಳಿಗೆ ಕಿಸ್ ಮಾಡಬೇಕಾಗಿತ್ತು, ಅದನ್ನ ನಾನು ಮಿಸ್ ಮಾಡ್ಕೊಂಡೆ ಅಂತ ವಾಪಸ್ಸು ಅವಳ ಮನೆ ಒಳಗಡೆ ಬರ್ತಾನೆ. ಆ್ಯಂಡ್ ಅವನಿಗೆ ಅಲಿಸಿಯಾ ಮಗಳು ಮನೆಯಲ್ಲಿ ಇಲ್ಲ, ಬದಲಿಗೆ ಅವಳ ತಂಗಿಯ ಮನೆಯಲ್ಲಿ ಇದ್ದಾಳೆ ಅಂತ ಗೊತ್ತಾಗುತ್ತೆ. ಸೊ ಮ್ಯಾಕ್ಸ್ಗೆ ತಡ್ಕೊಳಕ್ಕಾಗದೆ ಅಲಿಸಿಯಾಗೆ ಕಿಸ್ ಮಾಡ್ತಾನೆ. ಅಲಿಸಿಯಾಗೂ ಅವಳನ್ನ ಅವಳು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇದರಿಂದ ಇಬ್ರು ಇಂಟಿಮೇಟ್ ಆಗಿ ಬಿಡ್ತಾರೆ.
ಮರುದಿನ ಬೆಳಿಗ್ಗೆ ಅಲಿಸಿಯಾ ರಾತ್ರಿ ನಡೆದ ಘಟನೆಯಿಂದ ತುಂಬಾನೇ ಬೇಜಾರಾಗ್ಬಿಡ್ತಾಳೆ. ಅದಕ್ಕೆ ಅವಳು ಮ್ಯಾಕ್ಸ್ಗೆ ಮನೆಯಿಂದ ಹೊರಗಡೆ ಹೋಗು ಅಂತ ಹೇಳ್ತಾಳೆ. ಆದ್ರೆ ಹೊರಗಡೆ ತುಂಬಾನೇ ಜೋರಾಗಿ ಮಳೆ ಬರ್ತಾ ಇರುತ್ತೆ. ಆದ್ರಿಂದ ಮ್ಯಾಕ್ಸು ಮಳೆ ನಿಲ್ಲೋವರೆಗೂ ಅಲಿಸಿಯಾನ ಮನೆಯಲ್ಲೇ ಇರ್ತಾನೆ. ಹೀಗಿರ್ಬೇಕಾದ್ರೆ ಅಚಾನಕ್ಕಾಗಿ ಮನೆಗೆ ಅಲಿಸಿಯಾನ ತಂಗಿ ಮತ್ತೆ ಮಗಳು ಬಂದ್ಬಿಡ್ತಾರೆ. ಅಲಿಸಿಯಾ ಅವರಿಗೆ ಹೇಳ್ತಾಳೆ, ಮ್ಯಾಕ್ಸ್ ನನ್ನ ಸಹೋದ್ಯೋಗಿ, ನನ್ನ ಆಫೀಸ್ ಫ್ರೆಂಡ್ ಅಂತ. ಹಾಗೆ ಮ್ಯಾಕ್ಸ್ಗೆ ಕೆಲವೊಂದು ಫೈಲ್ಗಳನ್ನ ಕೊಡ್ತಾಳೆ. ಆ್ಯಂಡ್ ಮ್ಯಾಕ್ಸ್ನು ಕೂಡ ಅವಳ ಕಲೀಗ್ಸ್ ತರಾನೇ ಬಿಹೇವ್ ಮಾಡಿ ಅಲ್ಲಿಂದ ಹೊರಗಡೆ ಹೊರಡ್ತಾನೆ. ಹೀಗೆ ಮ್ಯಾಕ್ಸ್ ಹೋಗ್ತಾ ಇರಬೇಕಾದ್ರೆ ಡೋರ್ನ ಹತ್ತಿರ ಅಲಿಸಿಯಾ ಅವನನ್ನ ತಡೆದು ಅವನಿಗೆ ಕಿಸ್ ಕೊಡ್ತಾಳೆ. ಇದನ್ನ ನೋಡಿದ ನಮ್ಗೆ ಅನ್ಸೋದು ಅಲಿಸಿಯಾ ನಿಜವಾಗ್ಲೂ ಇವಾಗ ಮ್ಯಾಕ್ಸ್ನ ಲವ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ಅಂತ. ಅಲಿಸಿಯಾಗೆ ಇವಾಗ ಮ್ಯಾಕ್ಸ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾನೇ ಖುಷಿ ಕೊಡ್ತಾ ಇರತ್ತೆ. ಅಲಿಸಿಯಾ ಯಾವ ಒಂದು ರಿಲೇಶನ್ಶಿಪ್ನ ಕೇವಲ ಜಗತ್ತಿಗೆ ತೋರ್ಸೋಕೆ ಮತ್ತೆ ಅವಳ ಕೆರಿಯರ್ ಪ್ರಮೋಷನ್ಗಾಗಿ ಶುರು ಮಾಡಿದ್ಲೋ, ಅದು ಇವಾಗ ನಿಜವಾಗ್ಲೂ ಮ್ಯಾಕ್ಸ್ನ ಲವ್ ಮಾಡುವಂತೆ ಮಾಡಿಬಿಟ್ಟಿದೆ. ಇದಾದ ನಂತರ ಅಲಿಸಿಯಾ ಮತ್ತೆ ಮ್ಯಾಕ್ಸ್ ಇಬ್ರು ತುಂಬಾನೇ ಸುತ್ತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಮ್ಯಾಕ್ಸ್ ಅವಳಿಗೆ ಸರ್ಪ್ರೈಸ್ ಹಾಗೂ ತುಂಬಾನೇ ಸುತ್ತಾಡೋಕೆ ಕರ್ಕೊಂಡೋಗ್ತಾ ಇರ್ತಾನೆ. ಇದೆಲ್ಲವೂ ಅಲಿಸಿಯಾಗೆ ತುಂಬಾನೇ ಇಷ್ಟ ಆಗ್ತಾ ಇರುತ್ತೆ. ಇನ್ಫ್ಯಾಕ್ಟ್ ಅವಳು ತುಂಬಾನೇ ಹ್ಯಾಪಿಯಾಗಿರ್ತಾಳೆ. ಅಲ್ಲದೆ ಇಬ್ಬರ ನಡುವಿನ ಫೀಲಿಂಗ್ಸು ತುಂಬಾನೇ ಸ್ಟ್ರಾಂಗ್ ಆಗ್ತಾ ಹೋಗ್ತವೆ. ಇಬ್ರು ತುಂಬಾನೇ ಒಳ್ಳೆ ಸಮಯವನ್ನ ಜೊತೆಲಿ ಕಳೀತಾರೆ. ಹೀಗೆ ಒಂದು ದಿನ ಬೆಡ್ರೂಮಲ್ಲಿ ಇಬ್ರು ಆಟವಾಡಿ ಮಲಗಿರ್ಬೇಕಾದ್ರೆ ಮ್ಯಾಕ್ಸ್ ಅಲಿಸಿಯಾಗೆ ಕೇಳ್ತಾನೆ, ನೀನು ನೋಡೋಕೆ ಇಷ್ಟು ಸುಂದರವಾಗಿದೆಯಾ, ಶ್ರೀಮಂತವಾಗಿದೆಯಾ, ಮತ್ತೆ ನಿನ್ನ ಹತ್ರ ಎಲ್ಲವೂ ಇದೆ, ಬಟ್ ನೀನು ನನ್ನಂತ ಮಿಡ್ಲ್ ಕ್ಲಾಸ್ ಹುಡುಗನನ್ನ ಏನಕ್ಕೆ ಇಷ್ಟಪಟ್ಟೆ ಅಂತ ಕೇಳ್ತಾನೆ. ಇದಕ್ಕೆ ಅಲಿಸಿ ಹತ್ರ ಉತ್ತರನೇ ಇರಲ್ಲ. ಯಾಕಂದ್ರೆ ಅವಳು ತನ್ನ ಲಾಭಕ್ಕಾಗಿ ಅಥವಾ ಅವಶ್ಯಕತೆಗಾಗಿ ಮ್ಯಾಕ್ಸ್ನ ಜೊತೆ ರಿಲೇಶನ್ಶಿಪ್ನ ಇಟ್ಕೊಂಡಿರ್ತಾಳೆ. ಹಾಗೆ ಅವನನ್ನ ಯೂಸು ಕೂಡ ಮಾಡ್ಕೊಂಡಿರ್ತಾಳೆ. ಬಟ್ ಇವಾಗ ಅಲಿಸಿಯಾಗೆ ನಿಜವಾಗ್ಲೂ ಮ್ಯಾಕ್ಸ್ನ ಜೊತೆ ಲವ್ ಆಗ್ಬಿಟ್ಟಿರುತ್ತೆ. ಇದಾದ ನಂತರ ಸ್ವಲ್ಪ ದಿನಗಳ ಬಳಿಕ ಅಲಿಸಿಯಾಗ ಕಂಪನಿಯ ಕೆಲಸದಲ್ಲಿ ಕೊನೆಗೂ ಪ್ರಮೋಷನ್ ಸಿಕ್ಕಿಬಿಡುತ್ತೆ. ಇದರಿಂದ ಅವಳು ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾಳೆ. ಆದ್ರೆ ಅವಳು ಇವಾಗ ಮ್ಯಾಕ್ಸ್ನ ಬಗ್ಗೆ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಪ್ರಮೋಷನ್ ಏನೋ ಸಿಕ್ಬಿಡ್ತು, ಆದ್ರೆ ಇವಾಗ ನಾನು ಮ್ಯಾಕ್ಸ್ನ ಜೊತೆ ರಿಲೇಶನ್ಶಿಪ್ನ ಕಂಟಿನ್ಯೂ ಮಾಡ್ಲೋ ಬೇಡ ಅಂತ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಯಾವಾಗ ಅಲಿಸಿಯಾ ಮ್ಯಾಕ್ಸ್ನ ಭೇಟಿ ಆಗ್ತಾಳೋ ಅವಾಗ ಮ್ಯಾಕ್ಸ್ ಹೇಳ್ತಾನೆ, ನೋಡು ಅಲಿಸಿಯಾ, ನಾನು ನಿನ್ನ ತುಂಬಾ ಅಂದ್ರೆ ತುಂಬಾನೇ ಇಷ್ಟಪಡ್ತಿದ್ದೀನಿ, ಮತ್ತೆ ನಿನ್ನ ಮದ್ವೆನೂ ಕೂಡ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಮ್ಯಾಕ್ಸ್ ಹೇಳಿದಾಗ ಇದನ್ನ ಕೇಳಿದ ಅಲಿಸಿಯಾ ಗಾಬರಿಯಾಗಿ ಬಿಡ್ತಾಳೆ. ಅಲಿಸಿಯಾ ಮ್ಯಾಕ್ಸ್ಗೆ ಹೇಳ್ತಾಳೆ, ನೋಡು ನಾವಿಬ್ರು ತುಂಬಾನೇ ಚೇಂಜ್ ಆಗಿದ್ದೀವಿ, ನನ್ನ ಲೈಫೇ ಬೇರೆ ನಿನ್ನ ಲೈಫೇ ಬೇರೆ, ಅಲ್ಲದೆ ನಾನು ನಿನಗಿಂತ 20 ವರ್ಷ ದೊಡ್ಡವಳು ಕಣೋ, ನೀನು ಇನ್ನೂ ತುಂಬ ಚಿಕ್ಕವನು, ನೀನು ಇನ್ನೂ ಲೈಫಲ್ಲಿ ತುಂಬಾನೇ ಮಾಡೋದಿದೆ, ಆದ್ರಿಂದ ನಮ್ಮ ಈ ರಿಲೇಶನ್ಶಿಪ್ನ ಇನ್ನೂ ಮುಂದುವರ್ಸಕ್ಕಾಗಲ್ಲ, ಸೊ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ಹೇಳ್ತಾಳೆ. ಆದ್ರೆ ಮ್ಯಾಕ್ಸ್ ಇದಕ್ಕೆ ಒಪ್ತಾನೆ ಇರಲ್ಲ. ಅಲಿಸಿಯಾ ಹೇಳ್ತಾಳೆ, ಮ್ಯಾಕ್ಸ್ ನಾನು ಕೂಡ ನಿನ್ನನ್ನು ತುಂಬಾನೇ ಲವ್ ಮಾಡ್ತೀನಿ, ಆದ್ರೆ ನನ್ನ ಲೈಫಲ್ಲಿ ತುಂಬಾನೇ ರೆಸ್ಪಾನ್ಸಿಬಿಲಿಟೀಸ್ಗಳಿವೆ, ನನಗೆ ಒಬ್ಳು ಮಗಳಿದ್ದಾಳೆ, ಜೊತೆಗೆ ಕೆಲಸ, ಸೊ ನಾವಿಬ್ರು ಜೊತೆಗೆ ಇರೋಕ್ಕಾಗಲ್ಲ, ನಮ್ಮ ರಿಲೇಶನ್ಶಿಪ್ ಬಗ್ಗೆ ಜನ ಏನು ಅನ್ಕೊಳ್ಳಲ್ಲ ಹೇಳು, ಸೊ ಅದಕ್ಕೆ ನಾವಿಬ್ರು ದೂರ ಆಗೋದೇ ನಮ್ಮಿಬ್ರಿಗೂ ಒಳ್ಳೇದು ಅಂತ ಎಷ್ಟೇ ಹೇಳಿದ್ರು ಮ್ಯಾಕ್ಸ್ ಅವಳನ್ನ ಮಾತನ್ನ ಕೇಳೋದೇ ಇಲ್ಲ. ಇದರಿಂದ ಅವನು ಬೇಜಾರಾಗಿ ಅಲ್ಲಿಂದ ಹೋಗಿ ಬಿಡ್ತಾನೆ. ಇಲ್ಲಿ ಅಲಿಸಿಯಾಗೆ ಚೆನ್ನಾಗಿ ಗೊತ್ತಿದೆ ಅವಳು ಮ್ಯಾಕ್ಸ್ ಅನ್ನ ತನ್ನ ಪ್ರಮೋಷನ್ಗಾಗಿ ಯೂಸ್ ಮಾಡ್ಕೊಂಡಿದ್ಲು ಅಂತ.
ಆದ್ರೆ ಇವಾಗ ಅವಳಿಗೂ ಕೂಡ ನಿಜವಾಗ್ಲೂ ಅವನ ಜೊತೆ ಲವ್ ಆಗ್ಬಿಟ್ಟಿರತ್ತೆ. ಯಾಕಂದ್ರೆ ಅಲಿಸಿಯಾ ಮ್ಯಾಕ್ಸ್ ಅನ್ನ ತುಂಬಾನೇ ಮಿಸ್ ಮಾಡ್ಕೊಂತ ಇರ್ತಾಳೆ. ಅವನ ಜೊತೆ ಇರ್ಬೇಕು ಅಂತ ಅನ್ಕೊಂತ ಇರ್ತಾಳೆ. ಆದ್ರೂ ಕೂಡ ಅವಳು ರೆಸ್ಪಾನ್ಸಿಬಿಲಿಟೀಸ್ ಮತ್ತೆ ಸಮಾಜದ ಭಯಕ್ಕೆ ಅವನಿಂದ ದೂರ ಇರ್ತಾಳೆ. ಹೀಗೆ ಸ್ವಲ್ಪ ದಿನಗಳು ಕಳೀತವೆ. ಅಲಿಸಿಯಾ ಮ್ಯಾಕ್ಸ್ ಇಂದ ದೂರ ಆದ್ಮೇಲೆ ತುಂಬಾನೇ ಅಲೋನ್ ಫೀಲ್ ಮಾಡ್ತಾ ಇರ್ತಾಳೆ. ಮ್ಯಾಕ್ಸ್ನ ಮರೆಯೋದು ಅವಳ ಕೈಯಿಂದ ಆಗ್ತಾನೆ ಇರಲ್ಲ. ಈ ಕಡೆ ಮ್ಯಾಕ್ಸ್ನ ಪರಿಸ್ಥಿತಿನೂ ಸೇಮೇ ಆಗಿರುತ್ತೆ. ಅವನಿಗೂ ಕೂಡ ಅಲಿಸಿಯಾನ ಮರೆಯೋಕೆ ಆಗ್ತಾ ಇರಲ್ಲ. ಸೊ ಅದಕ್ಕೆ ಅವನು ತನ್ನ ದುಃಖವನ್ನ ಅವನ ತಂದೆಗೆ ಹೇಳ್ತಾನೆ. ಅವನ ತಂದೆ ಅವನಿಗೆ ಅರ್ಥ ಮಾಡಿಸ್ತಾರೆ, ನೋಡು ಮ್ಯಾಕ್ಸ್, ನಾನು ಯಾವಾಗ ನಿನ್ನ ಏಜಲ್ಲಿದ್ನೋ ಆವಾಗ ನಂಗೂ ಲವ್ ಆಗಿತ್ತು, ಇದೆಲ್ಲ ಕಾಮನು, ಹೀಗೆ ಆಗ್ತಾ ಹೋಗ್ತಾ ಇರುತ್ತೆ, ಇದಕ್ಕೆಲ್ಲ ನೀನು ತಲೆ ಕೆಡಿಸ್ಕೊಳ್ಳದೆ ಹಾಗೆ ನಿನ್ನ ಲೈಫಲ್ಲಿ ಮುಂದುವರಿಬೇಕು ಅಂತ ಬುದ್ಧಿ ಹೇಳ್ತಾರೆ. ಇದಾದ ನಂತರ ಅಲಿಸಿಯಾನ ಆಫೀಸಲ್ಲಿ ಕಂಪನಿಯ ಸಿಇಒರು ಮ್ಯಾಗಝಿನ್ನ ಕವರ್ ಫೋಟೋ ನೋಡೋಕೆ ಅಂತ ಬರ್ತಾರೆ. ಆದ್ರೆ ಸಿಇಒಗೆ ಮ್ಯಾಗಝಿನ್ನ ಕವರ್ ಫೋಟೋ ಇಷ್ಟಾನೇ ಆಗೋದಿಲ್ಲ. ಆದ್ದರಿಂದ ಸಿಇಒ ಹೊಸ ಮೇಲ್ ಮಾಡೆಲ್ನ ಹುಡುಕ್ಬೇಕು ಅಂತ ಅನ್ಕೋತಾರೆ. ಹೀಗಿರ್ಬೇಕಾದ್ರೆ ಆ ಸಿಇಒನ ಕಣ್ಣು ಅಲಿಸಿಯಾನ ಲ್ಯಾಪ್ಟಾಪ್ ಅಲ್ಲಿರೋ ಒಂದು ವಾಲ್ಪೇಪರ್ ಮೇಲೆ ಬೀಳುತ್ತೆ. ಆ ವಾಲ್ಪೇಪರ್ ಅಲ್ಲಿರೋದು ಬೇರೆ ಯಾರೂ ಅಲ್ಲ, ಮ್ಯಾಕ್ಸ್ನ ಫೋಟೋ ಆಗಿರುತ್ತೆ. ಸಿಇಒಗೆ ಅವನು ಲೈಕ್ ಆಗ್ತಾನೆ ಮತ್ತೆ ಅವಳಿಗೆ ನೆನಪಾಗುತ್ತೆ, ಇದೇ ಹುಡುಗ ಅಲ್ವಾ ಅವತ್ತು ಫ್ಯಾಷನ್ ಶೋ ಅಲ್ಲಿ ಕೆಳಗೆ ಬಿದ್ದ ಹುಡುಗಿಗೆ ಹೆಲ್ಪ್ ಮಾಡಿದ್ದು ಅಂತ. ಇದರಿಂದ ಸಿಇಒ ಹೇಳ್ತಾರೆ, ಇವನೇ ನನ್ನ ಮ್ಯಾಗಝಿನ್ನ ಮಾಡೆಲ್ ಆಗ್ಬೇಕು ಅಂತ. ಇದನ್ನ ಕೇಳಿದ ಅಲಿಸಿಯಾಗೆ ಟೆನ್ಷನ್ ಆಗುತ್ತೆ. ಅಲಿಸಿಯಾಗೆ ವಾಪಸ್ಸು ಮ್ಯಾಕ್ಸ್ನ ಮೀಟ್ ಮಾಡಬಾರ್ದು ಅಂತ ಅನ್ಕೊಂಡಿರ್ತಾಳೆ. ಬಟ್ ಏನು ಮಾಡೋಕ್ಕಾಗಲ್ಲ, ಬಾಸ್ ಅವಳಿಗೆ ಹೇಳ್ತಾಳೆ ನೀನು ಕರ್ಕೊಂಡು ಬರಲೇಬೇಕು ಅಂತ. ಸೊ ಅಲಿಸಿಯಾಗೆ ಬೇರೆ ಆಪ್ಷನ್ ಇಲ್ಲ, ಜಾಬ್ಗೋಸ್ಕರ ಸರಿ ಅಂತ ಅಲಿಸಿಯಾ ಮ್ಯಾಕ್ಸ್ಗೆ ಮೆಸೇಜ್ ಮತ್ತೆ ಕಾಲ್ ಮಾಡ್ತಾಳೆ. ಈ ಕಡೆ ಮ್ಯಾಕ್ಸ್ ಅಲಿಸಿಯಾ ಜೊತೆ ಬ್ರೇಕಪ್ ಆದ್ಮೇಲೆ ದೇವದಾಸ್ ಥರ ಕುಡಿತಾ ಇರ್ತಾನೆ. ಅಲಿಸಿಯಾನ ಕಾಲ್ಗೆ ಅವನು ಯಾವುದೇ ರೆಸ್ಪಾನ್ಸ್ ಮಾಡೋದಿಲ್ಲ. ಇದರಿಂದ ಅಲಿಸಿಯಾನೇ ಅವನ ಮನೆಗೆ ಬರ್ತಾಳೆ ಆ್ಯಂಡ್ ಅವನನ್ನ ಕರ್ಕೊಂಡು ಒಂದು ಕೆಫೆಗೆ ಬರ್ತಾಳೆ. ಮ್ಯಾಕ್ಸ್ ಅನ್ಕೊಂಡಿರ್ತಾನೆ ಅಲಿಸಿಯಾ ವಾಪಸ್ ನನ್ನ ಜೊತೆ ರಿಲೇಶನ್ಶಿಪ್ನ ಕಂಟಿನ್ಯೂ ಮಾಡೋಕೆ ಬಂದಿದ್ದಾಳೆ ಅಂತ. ಆದ್ರೆ ಅಲಿಸಿಯಾ ಇರೋ ವಿಷಯವನ್ನ, ಅಂದ್ರೆ ನೀನು ಕಂಪನಿಯ ಮ್ಯಾಗಝಿನ್ಗೋಸ್ಕರ ಮಾಡೆಲ್ ಆಗಬೇಕು ಮತ್ತೆ ನಿಂಗೆ ತುಂಬಾನೇ ಸುಂದರವಾಗಿರುವ ಹುಡುಗಿಯರ ಜೊತೆ ಕೆಲಸ ಮಾಡೋ ಅವಕಾಶ ಸಿಗುತ್ತೆ, ಅಲ್ಲದೆ ಈ ಕೆಲಸಕ್ಕೆ ನಿಂಗೆ ದುಡ್ಡು ಕೂಡ ಕೊಡ್ತಾರೆ ಅಂತ ಹೇಳಿದಾಗ ಮ್ಯಾಕ್ಸ್ಗೆ ತುಂಬಾನೇ ಕೋಪ ಬರುತ್ತೆ. ಅವನಿಗೆ ಅರ್ಥವಾಗ್ಬಿಡುತ್ತೆ ಅಲಿಸಿಯಾ ಜಸ್ಟ್ ಅವಳ ಕೆಲಸಕ್ಕಾಗಿ ಅವನ ಬಳಿ ಬಂದಿದ್ದಾಳೆ ಅಂತ. ಸೊ ಅದಕ್ಕೆ ಅವನು ಬೇಜಾರಾಗಿ ಇನ್ನು ಮೇಲಿಂದ ನನ್ನ ಮೀಟ್ ಆಗಬೇಡ, ನಾವಿಬ್ರು ಮತ್ತೆ ಇನ್ಯಾವತ್ತೂ ಮೀಟ್ ಆಗೋದು ಬೇಡ ಅಂತ ಹೇಳಿ ಸಿಟ್ಟಿನಿಂದ ಅಲ್ಲಿಂದ ಹೋಗಿ ಬಿಡ್ತಾನೆ. ನಂತರ ಯಾವ ದಿನ ಮ್ಯಾಕ್ಸ್ನ ಫೋಟೋ ಶೂಟ್ ಮಾಡಬೇಕಾಗಿರುತ್ತೋ ಆವಾಗ ಎಲ್ಲರೂ ಮ್ಯಾಕ್ಸ್ಗಾಗಿ ಕಾಯ್ತಾ ಇರ್ತಾರೆ. ಈ ಕಡೆ ಅಲಿಸಿಯಾಗೆ ತುಂಬಾನೇ ಭಯವಾಗ್ತಾ ಇರುತ್ತೆ. ಯಾಕಂದ್ರೆ ಮ್ಯಾಕ್ಸ್ ಫೋಟೋ ಶೂಟ್ಗೆ ಬರೋದೇ ಇಲ್ಲ, ಇದರಿಂದ ಅವಳ ಜಾಬ್ ಹೋಗುತ್ತೆ ಅಂತ. ಹೀಗಿರ್ಬೇಕಾದ್ರೆ ಇದೇ ವೇಳೆಗೆ ಮ್ಯಾಕ್ಸ್ ಅಲ್ಲಿಗೆ ಬರ್ತಾನೆ. ಯಾಕಂದ್ರೆ ಅವನು ಇನ್ನೂ ಅಲಿಸಿಯಾನ ಟ್ರೂ ಲವ್ ಮಾಡ್ತಾ ಇರ್ತಾನೆ. ನಂತರ ಅವನನ್ನ ಮೇಕಪ್ ರೂಮ್ಗೆ ಕರ್ಕೊಂಡೋಗಿ ಅವನನ್ನ ರೆಡಿ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಅಲಿಸಿಯಾನ ಫ್ರೆಂಡ್ ಬಂದು ಮ್ಯಾಕ್ಸ್ಗೆ ಕ್ಷಮೆ ಕೇಳ್ತಾನೆ. ಅವನು ಮ್ಯಾಕ್ಸ್ಗೆ ಹೇಳ್ತಾನೆ, ನಾನೇ ಅಲಿಸಿಯಾಗೆ ಹೇಳಿದ್ದು ಅವಳ ಪ್ರಮೋಷನ್ಗೋಸ್ಕರ ನಿನ್ನ ಜೊತೆ ಫೇಕ್ ರಿಲೇಶನ್ಶಿಪ್ ಮಾಡು ಅಂತ. ಇದನ್ನ ಕೇಳಿದ ಮ್ಯಾಕ್ಸ್ಗೆ ತುಂಬಾನೇ ದುಃಖ ಆಗ್ಬಿಡುತ್ತೆ. ಅಂದ್ರೆ ಅವನಿಗೆ ಇವಾಗ ಅರ್ಥ ಆಗುತ್ತೆ, ಇಷ್ಟು ದಿನ ಅಲಿಸಿಯಾ ನನ್ನ ಜೊತೆ ಮಾಡಿದ್ದೆಲ್ಲ ಒಂದು ನಾಟಕ ಅಂತ.
ಮ್ಯಾಕ್ಸ್ ಹೊರಗಡೆ ಬಂದು ಎಲ್ಲರ ಮಧ್ಯೆನೇ ಅವಳಿಗೆ ಕಿಸ್ ಮಾಡ್ತಾನೆ. ನಂತರ ಫೋಟೋ ಶೂಟ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ಇದೆಲ್ಲವೂ ಅವನಿಗೆ ತುಂಬಾನೇ ಹೊಸದು. ಅಲ್ಲದೆ ಅವನಿಗೆ ಸರಿಯಾಗಿ ಪೋಸ್ ಕೊಡೋಕ್ಕೂ ಕೂಡ ಬರ್ತಾ ಇರಲ್ಲ. ಇದರಿಂದ ಕ್ಯಾಮ್ರಾ ಆಪರೇಟರ್ಗೆ ತುಂಬಾನೇ ಕೋಪ ಬಂದು ಅವನಿಗೆ ಬೈತಾಳೆ. ಇದನ್ನೆಲ್ಲ ನೋಡಿ ಮ್ಯಾಕ್ಸ್ಗೆ ಕೋಪ ಬಂದು ಅಲ್ಲಿಂದ ಅವನು ಕೂಡ ಹೋಗ್ತಾನೆ. ಆಗ ಅಲಿಸಿಯಾ ಬಂದು ಅವನನ್ನ ಸ್ಟಾಪ್ ಮಾಡೋಕೆ ಟ್ರೈ ಮಾಡ್ತಾಳೆ. ಆಗ ಮ್ಯಾಕ್ಸ್ ಅಲಿಸಿಯಾನ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡು ಹೇಳ್ತಾನೆ, ನಾನು ನಿನ್ನ ಮನಸ್ಸಿನಿಂದ ಪ್ರೀತಿ ಮಾಡಿದ್ದೆ, ಆದ್ರೆ ನೀನು ನನ್ನ ಅವಶ್ಯಕತೆಗಾಗಿ ನನ್ನನ್ನು ಯೂಸ್ ಮಾಡ್ಕೊಂಡೆ ಅಂತ ಹೇಳಿ ಮ್ಯಾಕ್ಸ್ ಅಲ್ಲಿಂದ ತುಂಬಾನೇ ಬೇಜಾರಾಗಿ ಹೋಗಿ ಬಿಡ್ತಾನೆ. ಅವನನ್ನ ನೋಡಿ ಅಲಿಸಿಯಾಗೆ ತುಂಬಾನೇ ಬ್ಯಾಡ್ ಫೀಲ್ ಆಗುತ್ತೆ. ಅಲ್ಲದೆ ಅವಳ ಬಾಸ್ ಇವಾಗ ಅವಳನ್ನ ಕೆಲಸದಿಂದ ತೆಗೆದು ಹಾಕಿ ಬಿಡ್ತಾನೆ. ಇದರಿಂದ ಅವಳು ಪೂರ್ತಿಯಾಗಿ ಒಬ್ಬಂಟಿಯಾಗಿ ಬಿಡ್ತಾಳೆ. ಅಲಿಸಿಯಾಗೆ ಮ್ಯಾಕ್ಸ್ನ ಮರೆಯೋಕೆ ಆಗ್ತಾನೆ ಇರಲ್ಲ. ಅವನ ನೆನಪುಗಳು ಅವಳಿಗೆ ಸದಾ ಕಾಡ್ತಾನೆ ಇರುತ್ತೆ. ಅಲಿಸಿಯಾಗೆ ಅನ್ಸುತ್ತೆ, ನನ್ನ ಕೆರಿಯರ್ಗಿಂತ ನಾನು ಲವ್ ಮಾಡುವಂತ ಹುಡುಗ ಮ್ಯಾಕ್ಸ್ನೇ ತುಂಬಾನೇ ಇಂಪಾರ್ಟೆಂಟ್ ಅಂತ ಅವಳಿಗೆ ಇವಾಗ ರಿಯಲೈಸ್ ಆಗಿ ಬಿಡುತ್ತೆ. ಸೊ ಅದಕ್ಕೆ ಅವಳು ಮ್ಯಾಕ್ಸ್ನ ಕಾಲೇಜ್ಗೆ ಹೋಗ್ತಾಳೆ. ಎಲ್ಲರೆದುರುಗಡೆ ನಿಂತು ಮ್ಯಾಕ್ಸ್ಗೆ ಹೇಳ್ತಾಳೆ, ನಾನಿವಾಗ ನನ್ನ ವರ್ಕು, ನನ್ನ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡೋದನ್ನ ಬಿಟ್ಟು ಬಿಟ್ಟಿದ್ದೇನೆ. ಹಾಗೆ ನನಗೆ ಇವಾಗ ಸಮಾಜ ನಮ್ಮಿಬ್ಬರ ಬಗ್ಗೆ ಏನು ಅನ್ಕೊಳ್ಳುತ್ತೋ ಅನ್ನೋದು ಮ್ಯಾಟ್ರೇ ಆಗಲ್ಲ. ಮ್ಯಾಕ್ಸ್, ನನಗೆ ನೀನು ಬೇಕು, ನಾನು ನಿನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀನಿ, ನಿನ್ನ ಜೊತೆ ಕಡೆ ತನಕ ಇರಬೇಕು ಅಂತ ಇದ್ದೀನಿ ಅಂತ ಹೇಳಿಬಿಡ್ತಾಳೆ. ಸೊ ಅಲಿಸಿಯಾ ಮ್ಯಾಕ್ಸ್ಗೆ ಕ್ಷಮೆಯನ್ನ ಕೇಳ್ತಾಳೆ. ಮ್ಯಾಕ್ಸ್ ಕೂಡ ಅವಳನ್ನ ಇನ್ನೂ ಲವ್ ಮಾಡ್ತಾ ಇರೋದ್ರಿಂದ ಅವಳಿಗೆ ಕಿಸ್ ಮಾಡಿ ಅವಳನ್ನ ಕೊನೆಗೂ ಕ್ಷಮಿಸ್ತಾನೆ. ಇದಾದ ಮೇಲೆ ಅವರಿಬ್ರು ಲವ್ ಮಾಡಿಕೊಂಡು ತುಂಬಾನೇ ಸಂತೋಷದಿಂದ ಜೊತೆಲೇ ಜೀವನವನ್ನ ಕಳೀತಾರೆ. ಸೊ ಇಲ್ಲಿಗೆ ಈ ಆಂಟಿ ಲವ್ ಸ್ಟೋರಿ ಮುಗಿಯುತ್ತೆ. ಸೊ ಫ್ರೆಂಡ್ಸ್, ನೀವು ಯಾರಾದರೂ ಟ್ರೂ ಲವ್ ಮಾಡಿದ್ರೆ, ಇಫ್ ನಿಮ್ಮ ಫ್ಯಾಮಿಲಿ ನಿಮ್ಮ ಲವ್ಗೆ ಒಪ್ಕೊಂಡಿಲ್ಲ ಅಂದ್ರೆ ನೀವು ಏನ್ ಮಾಡ್ತೀರಾ? ಪ್ರೀತಿನ ಬಿಡ್ತೀರಾ ಅಥವಾ ಫ್ಯಾಮಿಲಿನ ಎದುರು ನಿಲ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಟಾಟಾ, ಬಾಯ್.